ವೃಕ್ಷ ಆದ್ರೂ ದಾನ ಮಾಡ್ತಕ್ಕಂಥ ಭಾವನಾ. ಈಗ ಯಾರ್ಯಾರು ಪಾವನ ಚೈತ್ಯಾಲಯದ ಚೈತ್ಯ ಹೆಸರು ನೋಂದಣಿ ಮಾಡೇರಿ, ಅವ್ರದ್ದೊಂದು ಆಫರ್ ಸಿಕ್ತ್ ನೋಡ್ರಿ. ಸಮೋಶರಿಂದ ಚೈತ್ಯ ಸ್ಥಾಪನಾ ಮಾಡುವಂತ ಭಾಗ್ಯ ನಿಮಗೆ ಸಿಗ್ತದ. ಕಾಲಾಂತರದಾಗ ಆಗುದೈತಿ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಪಂಚಗೆಲ್ಲ ಆ ಟೈಮ್ದಾಗ ಸಂಸ್ಕಾರ ಆಗಿ ಪಂಚಮೇರು ಆದಿ ನಿರ್ಮಾಣ ಸ್ಥಾಪನಾ ಆಕ ಅದು ವಿಷಯ ಇರ್ಲಿ. ಖರೆ ಇದೊಂದು ಅಡ್ವಾನ್ಸ್ ಆಫರ್ ಸಿಕ್ತ್ ನಿಮಗ್. ಯಾರ್ಯಾರು ಆರ್ ಸಾವಿರದ ಮೂರ್ನೂರು ಕೊಟ್ಟ, ಒಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು, ಹನ್ನೆರಡು ಸಾವಿರದ ಆರ್ನೂರ, ಹದಿನೆಂಟು ಸಾವಿರ, ಇಪ್ಪತ್ತೇಳು ಸಾವಿರ ಕೊಟ್ಟ ಜಿನ ಪ್ರತಿಮಾ ರತ್ನ ಪ್ರತಿಮಾಗಳು ದಾನ ಮಾಡೀರಿ. ಆ ಎಲ್ಲಾ ದಾನಿಗಳು ಈಗ ಸೂಚನಾ ಕೊಡ್ತೇನೆ. ಯಾವ್ದಾ ಭದ್ರಗಿರಿ ಒಳಗೆ ಜಿನ ಸಹಸ್ರ ಮತ್ತು ಆದಿನಾಥ ವೈಭವ ಸ್ತೋತ್ರ ಸಲುವಾಗಿ ಏನ್ ಸಮೋಶ ರಚನೆ ಆಗುದದ, ಆ ಸಮೋಶದಿಂದ ನಿಮಗ ಚೈತ್ಯಾಲಯ ಸ್ಥಾಪನಾ ಮಾಡುವಂತ ಪರಮ ಸೌಭಾಗ್ಯ ಪ್ರಾಪ್ತ ಆಗುದದ. ಇದಕ್ಕಂತಾರ ಪುಣ್ಯಾನುಬಂಧಿ ಪುಣ್ಯ. ಬಯಸ್ಲಾರ್ದ ಭಾಗ್ಯದಾಗ ಪಕ್ಕ ಹೋಳಿಗೆ ಹಾಲ ಅಟ್ಟ ಬಯಸಿದ್ರಿ, ಅದ್ರ ಜೊತೆ ತುಪ್ಪ ಏನೋ ಕೈತಿರ್ಲಿ ಅವು ತಾಜಾ ಮಾಡಿ ಮಾಡಿ ಕುರ್ಕುರ್ ಕುರ್ಕುರ್ ಹಾ ಊಟಕ್ಕೆ ಬೇಕು ಎಲ್ಲ, ಹಾ ಅದೆಲ್ಲ ಸಿಗಾಕತೈತಿ. ಇದು ಯಾರು ಕೆಲಸ ಮಾಡಕತೈತಿ ಅಂದ್ರ ನೀವು ಮಾಡಿದ ಪುಣ್ಯ ಆ ಒಂದು ಕೆಲಸ ಮಾಡಕತೈತಿ. ಅದಕ್ಕೆ ಪುಣ್ಯವನ್ನೇ ಮಾಡು, ಸತ್ಕಾರ್ಯವನ್ನೇ ಮಾಡು ಅಂದಾಗ ನಿನಗ ಸದ್ಗತಿ ಪ್ರಾಪ್ತ ಆಗ್ತದ, ಸ್ವರ್ಗ ಸುಖದ ಪ್ರಾಪ್ತಿ ಆಗ್ತದ. ಜೈನ ಸಿದ್ಧಾಂತದಲ್ಲಿ ಮಹಾಭಾರತ ರಾಮಾಯಣ ಬದ್ಧ ಇಷ್ಟು ಚಂದ ವರ್ಣನ ಮಾಡ್ಯಾರೋ, ಅದು ಇತಿಹಾಸ. ಹಂಗ ಭವಿಷ್ಯದಾಗ ಇದು ಒಂದ ಇತಿಹಾಸ ಆಗಿ ಉಳಿತದ. ಆದಿನಾಥ ವೈಭವ್ ಜಿನಸಹಸ್ರನಾಮ್ ಕನ್ನಡದೊಳಗೆ ಇನ್ನತಕ ಯಾರೂ ಮಾಡಿಲ್ಲ. ವಿಚಾರ ಮಾಡ್ರಿ, ಒಂದಲ್ಲ ಎರಡಲ್ಲ, ಒಂದು ಸಾವಿರದ ಎಂಟು ನಾಮಾವಳಿಗಳನ್ನ ಬಯಸಿ ಬಳಸಿ ಅತ್ಯಂತ ಸರಳ ಭಾಷೆಯಲ್ಲಿ, ಅದು ಈಗಿನ ಡಿಂಗ್ ಡಾಂಗ್ ಡಿಂಗ್ ಅಲ್ಲ, ಡಾಲ್ಬಿ ಡಿ ಜೆ ಅಲ್ಲ. ಹ್ಮ್ ಈಗ ನಾವು ಎಂತಿಂತ ಹಾಡು ಬರತ್ತೆಲ್ಲ ಪಿಕ್ಚರ್ ಹಾಡು ಮ್ಯಾಗ ನಾನು ಒಂದು ಐದ್ನೂರು ಹಾಡು ಬರೆದ್ರೆ ಅದ್ರಾಗ ಮೂರ್ನೂರ್ಕಿಂತ ಹೆಚ್ಚು ಹಾಡೆಲ್ಲ ಪಿಕ್ಚರ್ ದಾಟಿ ಮ್ಯಾಗ ಅದಾವ. ಎಲ್ಲ ವಸ್ತುಸ್ಥಿತಿ ಅದ. ಖರೆ ನಮ್ಮ ವಿನಯ್ ಇನ್ನು ಜೈನ್ ಅವ್ರು ಬರ್ದಾರ, ಎಂತ ಸಾಹಿತ್ಯ ಬರ್ದಾರ ಅಂದ್ರ ನಮ್ಮ ಪೂರ್ವ ಸಾಹಿತ್ಯವನ್ನ ಬೆಳಕಿ ತರ್ತಕ್ಕಂಥ ಕಾರ್ಯ ಮಾಡ್ಯಾರ. ತೋರೆ ಚಪ್ಪಾವ ಸೇವನೆ ಮಾಡ್ರಿ ಅವ್ರಿಗೆ. ಕೇವಲ ಪ್ರಭಾವನಾ ಅಂಗಕಿ ವೀಣಾ ಜೈನ್ ಅವರು ಎಂತ ಕಾರ್ಯ. ವೀಣಾ ನಿಮ್ಮ ಅತ್ತಿ ನಿಮ್ಮ ಅವ್ವ ಅಪ್ಪ ಹೆಸರಿಟ್ಟು ಸಾರ್ಥಕ ಆತು. ಯಾಕ ಸರಸ್ವತಿ ನಾಮಾವಳಿ ಒಳಗೊಂದು ಹೆಸರದ ವೀಣಾ ಸರಸ್ವತಿ. ಅವ್ರ ಅವರ ಹೃದಯದೊಳಗ ಅವ್ರ ಮೆಮ್ರಿ ಒಳಗ ಸರಸ್ವತಿ ವಾಸ ಮಾಡಕತ್ತಾಳನಂತೆ ಇಂಥ ಸಾಹಿತ್ಯವನ್ನ ಈ ಲೋಕಕ್ಕೆ ಅರ್ಪಣೆ ಮಾಡ್ತಕ್ಕಂಥ ಕಾರ್ಯ ಮಾಡ್ಯಾರ.
ಇಂಥ ಗುಣವರ್ಣನ ಆಚಾರ್ಯ ಭಗವಾನ್ ಶಿಕ್ಷಾ ಗುರು ವಿದ್ಯಾನಂದರಲ್ಲಿ ಕಾಣೀನಿ. ಆಚಾರ್ಯ ವಿದ್ಯಾನಂದ್ರ ನಾಲ್ಗಿ ಮೇಲ ಸರಸ್ವತಿ ನೃತ್ಯ ಮಾಡ್ತಾಳ ಅಂತ ಹೇಳ್ತಿದ್ರು. ಹಂಗ ನಮ್ಮ ವೀಣಾ ಅವ್ರ ಕೈಯಾಗ ಸರಸ್ವತಿ ನೃತ್ಯ ಮಾಡಕತ್ತಾಳು ಅನಂತ ಇಂಥ ಸಾಹಿತ್ಯ ಹೊರಗೆ ಬಂದದ. ಎಷ್ಟು ವರ್ಣನ ಮಾಡ್ರು ಕಡಿಮೆ. ಹೇಳಿಲ್ಲ, ಕುಂದ್ ಕುಂದಂತ ಆಚಾರ್ಯಗಳು ಬರಿತಕ್ಕಂಥ ಸಾಹಿತ್ಯ ಅದು. ಒಬ್ಬ ಶ್ರಾವಿಕಾಗಿ ಬರ್ದಾಳಂದ್ರ ಮುಂದಿನ ಬಹುದ ಭಾವಲಿಂಗಿ ಮುನಿ ಆಗ್ತಕ್ಕಂಥ ಪರಮ ಸೌಭಾಗ್ಯ ಆತ್ಮ ಪ್ರಾಪ್ತ ಆಗುದದ. ಆನಂದ ಆನಂದ. ಯಾವ ಲೋಕಕ್ಕೆ ಹೋಗ್ತೀವಿ ಎಂಥ ಶಬ್ದಗಳನ್ನ, ಅಕ್ಷರಗಳನ್ನ. ಐವತ್ತೆರಡು ಅಕ್ಷರದೊಳಗ ಒಂದು ಸಾವಿರದ ಎಂಟು ತೀರ್ಥಂಕರರ ಗುಣಸ್ಮರಣೆಯನ್ನ, ಗುಣಾನುರಾಗಿಯಾಗಿ ನಾಮಸ್ಮರಣೆಯನ್ನ, ಜಿನಗುಣ ಸಂಪತ್ತಿಯನ್ನ ಪ್ರಾಪ್ತಿ ಮಾಡ್ಕೋ ಸಲುವಾಗಿ ಆಚಾರ್ಯ ಕುಂದು ಕುಂದ್ರು ಹತ್ತು ಭಕ್ತಿಗಳನ್ನ ಬರೆದ್ರು, ದಶಭಕ್ತಿಗಳನ್ನ. ಆಚಾರ್ಯ ಪೂಜ್ಯಪಾದರು ಸಂಸ್ಕೃತದೊಳಗ ಅವತ್ನ ಪದ್ಯಾನುವಾದ ಮಾಡ್ರು. ಆಚಾರ್ಯ ವಿದ್ಯಾಸಾಗರರು ಹಿಂದಿ ಒಳಗ ಅವತ್ನ ಗದ್ಯ ಪದ್ಯಾನುವಾದ ಮಾಡಿ ದೋಹಾಗಳನ್ನು ರಚನೆ ಮಾಡಿದ್ರು. ಅಂತ ಮೂಲ ಸಾಹಿತ್ಯದೊಳಗ ಆಚಾರ್ಯ ಕುಂದು ಕುಂದ್ರು ಕೊನೆಗೆ ಅಂಚಲಿಕದ ಸ್ಪಷ್ಟ ಹೇಳ್ಯಾರು, ಅಂಚೇಮಿ ಪೂಜೇಮಿ ವಂದಾಮಿ ನಮಸ್ಸಾಮಿ ದುಃಖಕ್ಕಹೋ ಕಮ್ಮಕ್ಕಹೋ ಬೋಹಿಲಾಹೋ ಸುಗೈಗಮನಂ ಸಮಾಧಿ ಮರಣಂ ಜಿನಗುಣ ಸಂಪತ್ತಿ ಹೋ ಮಜ್ಜ. ಆ ಜಿನಗುಣ ಸಂಪತ್ತಿ ಪ್ರಾಪ್ತಿ ಮಾಡ್ಕೋ ಸಲುವಾಗಿ ನಮ್ಮ ವೀಣಾ ಅವರು ಒಂದು ಸಾವಿರದ ಎಂಟು ಹೆಸರು ಬಳಸಿ ಸೌಧರ್ಮೇಂದ್ರ ಒಂದ್ ಸಾವಿರದ ಎಂಟು ಕಣ್ಣು ಮಾಡಿ ಆ ತೀರ್ಥಂಕರ ಬಾಲಕ ನೋಡ್ರು ತೃಪ್ತಿ ಆಗ್ಲಿಲ್ಲತ್ತ. ಹಂಗ ನನ್ನಂತವ್ರು ಒಂದು ನಾಲಿಗೆ ಅಲ್ಲ, ಕೋಟಿ ನಾಲಿಗೆನೂ ಈ ಗ್ರಂಥದ ವರ್ಣನೆ ಮಾಡಕ್ ಆಗೋದಿಲ್ಲ. ಅಷ್ಟು ಸುಂದರ ಗ್ರಂಥನ ಇವತ್ತು ನಮ್ಮ ಕಣ್ಣು ಮುಂದೆ ಬಂದು ಕೂತದಂದ್ರ ನಮ್ಮ ಜೈನ ಧರ್ಮದ ಶ್ರೀಮಂತಿಕೆ ಇದು. ನಮ್ಮ ಧರ್ಮವನ್ನ ಶ್ರೀಮಂತಗೊಳಿಸ್ತಕ್ಕಂಥ ಕಾರ್ಯ ವೀಣಾ ಅವರು ಮಾಡ್ಯಾರು. ಇದು ಸಾಹಿತ್ಯ ಶ್ರೀಮಂತಿಕೆ. ಇವತ್ತು ಬಸವಣ್ಣವ್ರು ಇರ್ಬೋದು, ನಮ್ಮ ಚಿಂಚಣಿ ಅಲ್ಲಮ ಪ್ರಭು ನಮ್ಮ ಜೊತೆ ಬಹಳ ಜನ ಬಹಳ ಸಲ ಸೇರಿದ್ರು. ಅವ್ರು ಕಾಯಂ ಹೇಳೋರು, ಕನ್ನಡ ಸಾಹಿತ್ಯವನ್ನ ಕಟ್ಟಿದ್ರು ಜೈನರು, ಕನ್ನಡ ಸಾಹಿತ್ಯವನ್ನ ರಚಿಸಿದ್ರು ಜೈನರು, ಅದನ್ನು ಬೆಳೆಸ್ತಕ್ಕಂಥ ಕಾರ್ಯ ಮಾಡಿದ್ರು ಲಿಂಗಾಯತರು, ವೀರಶೈವರು ಅಂತ. ಕನ್ನಡಕ್ಕ ಡಾಕ್ಟರ್ ವಿನೋಬಾ ಭಾವೆ ಕನ್ನಡ ಸಾಹಿತ್ಯಕ್ಕ, ಕನ್ನಡ ಲಿಪಿಗೆ ಎಲ್ಲ ಲಿಪಿಗಳ ರಾಣಿ ಅಂತಕ್ಕಂಥ ಉಪಾಧಿ ಕೊಡ್ತಾರಂದ್ರ ನಮ್ಮ ಕನ್ನಡ ಎಷ್ಟು ಶ್ರೀಮಂತ ಅಂತಕ್ಕಂಥದ್ದು. ಹೆಮ್ಮೆ ಪಡ್ಬೇಕು ನಾವು ಕನ್ನಡ. ಕನ್ನಡ ಭಾಷೆ, ಕನ್ನಡ ಸ್ವತಃ ಲಿಪಿ ಅದ, ಭಾಷೆ ಅದ, ಅದ ಪ್ರಾಕೃತಕ್ಕಿಲ್ಲ, ಸಂಸ್ಕೃತಕ್ಕಿಲ್ಲ.
ಮರಾಠಿಗಿಲ್ಲ, ಹಿಂದಿಗೂ ಇಲ್ಲ. ಭಾಷೆ ಅದಾವು ಕರೆ ಅವು ಲಿಪಿ ದೇವನಾಗರಿ ಲಿಪಿ ಅದಾವು. ಕರೆ ಕನ್ನಡ ಎಷ್ಟು ಶ್ರೀಮಂತ ಅಂದ್ರ ಭಾಷಾನೂ ಅದ, ಕನ್ನಡ ಲಿಪಿ ಅದ. ಅದಕ್ಕೆ ನಮ್ಮ ಆಚಾರ್ಯ ಭಗವಾನ್ ವಿದ್ಯಾಸಾಗರರು ಕನ್ನಡ ಭಾಷಾಕ ನವನೀತ ಅಂತ ಹೆಸರು ಕೊಟ್ರು. ನವನೀತ ಅಂದ್ರ ಬೆನ್ನಿದ್ದಂಗ ಅಂತ. ಅಂತ ಸುಂದರವಾಗಿರ್ತಕ್ಕಂಥ ಕನ್ನಡ. ಆ ಕನ್ನಡ ಭಾಷೆಯಲ್ಲಿ ಎಲ್ಲರಿಗೂ ಹೃದಯ ತಟ್ಟುವಂಗ ಆ ಪದಗಳನ್ನು ಬಯಸಿ ಬಳಸಿ ಸಾಹಿತ್ಯವನ್ನ ಪ್ರಾಸಬದ್ಧವಾಗಿ ರಚನೆ ಮಾಡ್ಯಾರಲ್ಲ, ಅದು ಹೆಮ್ಮೆ ಪಡ್ತಕ್ಕಂಥ ವಿಷಯ. ಅದು ಸರಸ್ವತಿ ವರದ ಹಸ್ತಿದ್ದಾಗ ಮಾತ್ರ ಸಾಧ್ಯ. ಅದಕ್ಕೆ ನೀವು ಜಿನವಾಣಿ ಭಕ್ತಿ ಮಾಡ್ತು ಬರ್ರಿ, ಜಿನವಾಣಿ ಸ್ತುತಿ ಸ್ತೋತ್ರ ಅನ್ನುತ್ತು ಬರ್ರಿ. ಶ್ರುತ ಪಂಚಮಿ ದಿವಸ ತಲೆ ಮೇಲೆ ಶಾಸ್ತ್ರ ತಗೊಂಡು ಹೆಂಡಿ ಬುಟ್ಟಿ ಹೊತ್ತ, ಬುಗ್ಯಾನ್ ಬುಟ್ಟಿ ಹೊತ್ತ, ಬಿಸಾನ್ ಬುಟ್ಟಿ ಹೊತ್ತ, ಏನೇನೋ ಮಾಡತ್ ನಿಮ್ ತಲಿ ಮಾಡಬಾರ್ದೆಲ್ಲ. ದಡ್ಡ ತಲಿ, ಹಸಿ ದಡ್ಡ ಮಾತ ಅಂತ ದಡ್ಡ ಅಲ್ಲ. ಇಂಥ ತಲಿ ಪವಿತ್ರ ಪಾವನ ಆಗ್ಬೇಕಾಯ್ತಂದ್ರ ಈ ಮಸ್ತಕ ಮೇಲ ಜಿನವಾಣಿ ಸ್ಮರಣೆ ಮಾಡ್ರಿ, ಜಿನವಾಣಿ ಇಟ್ಟು ಪೂಜಾ ಮಾಡ್ರಿ. ಸರ್ವಜ್ಞ ಕವಿ ಹೇಳ್ತಾನ, ಕೊಲ್ಲುವ ಹೇಳ್ತಕ್ಕಂಥ ಗ್ರಂಥವನ್ನ ಒಯ್ದು ಒಲೆಯಲ್ಲಿ ಇಕ್ಕು, ಕೊಲಬೇಡ. ಅಹಿಂಸೆಯ ತತ್ವವನ್ನ ಸಾರ್ತಕ್ಕಂಥ ಜೈನ ಸಿದ್ಧಾಂತವನ್ನ ತಲೆಯ ಮೇಲಿಟ್ಟುಕೋ ಅಂತ ಹೇಳ್ತಾನ ಸರ್ವಜ್ಞ. ಸರ್ವಜ್ಞ ಸಹಿತ ಜೈನ ಸಿದ್ಧಾಂತವನ್ನ ಎಷ್ಟು ಪ್ರೀತಿಯಿಂದ ಆದರದಿಂದ ಕಾಯ್ದ ಅಂತಕ್ಕಂಥದ್ದು. ಅದಕ್ಕ ಅಂತ ಕನ್ನಡ ಸಾಹಿತ್ಯಕ್ಕ ಮತ್ತು ಮೆರುಗನ್ನ ಕೊಡ್ತಕ್ಕಂತಹ, ಪ್ರಕಾಶವನ್ನು ಮಾಡ್ತಕ್ಕಂಥ ಕಾರ್ಯವನ್ನ ಅವರಿಂದ ಆಗ್ಯದ. ಅದನ್ನ ಬೆಳಕಿಗೆ ತರುವಂಥ ಕಾರ್ಯವನ್ನ ನಮ್ಮ ವಿನಯ್ ಜೈನ್ ಅವರು ಮಾಡಕತ್ತಾರ. ಅವರು ಕಾರ್ಯ ಯಶಸ್ವಿ ಆಗಲಿ. ಆದಷ್ಟು ಬೇಗ ಈ ಕಾರ್ಯ, ಈ ಸಾಹಿತ್ಯ ಮಾತ್ರ ಕರ್ನಾಟಕಕ್ಕಲ್ಲ, ವಿಶ್ವಕ್ಕ ಒಂದು ಬೆಳಕು ಚೆಲ್ಲಲಿ ಅಂತಕ್ಕಂಥ ಭಾವನೆ ಹೊಂದುನು.